ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಮೊದಲಿಗೆ ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಪರಮೇಶ್ವರಿ ಅಂತ, ಪೀಸ್ ಆಟೋದಲ್ಲಿ ಮಹಿಳಾ ಘಟಕದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಹಾಂ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ವಿಸ್ಮಯ ಅಂತ, ಪೀಸ್ ಆಟೋ ಸದಸ್ಯೆ.
ಎಷ್ಟು ವರ್ಷದಿಂದ ಮೇಡಮ್ ಇದ್ದೀರಾ ಪೀಸ್ ಆಟೋದಲ್ಲಿ?
ಸರ್, ನಾನು 7 ವರ್ಷದಿಂದ ಇದ್ದೀನಿ. ಅಂದರೆ ನಾನು ಮೊದಲಿಂದನೂ ಪರಿಚಯನೇ ಪೀಸ್ ಆಟೋದಲ್ಲಿ 3 ವರ್ಷದಿಂದ. ಅದಾದಮೇಲೆ ನಾನು ಇವಾಗ ಫುಲ್ ಮೆಂಬರಾಗಿ ಇರೋದು ಒಂದು ಈ 4 ವರ್ಷದಿಂದ ಇದ್ದೀನಿ. 3 ವರ್ಷದಿಂದ ನಾನು ನಮ್ಮ ಆಟೋದಲ್ಲಿ, ನಮ್ಮ ಆಟೋ ಮತ್ತು ಪೀಸ್ ಆಟೋದಲ್ಲಿ ಕೆಲಸ ಮಾಡ್ತಾಯಿದ್ವಿ. ರಿಕವರಿ ಡಿಪಾರ್ಟ್ಮೆಂಟಲ್ಲಿ ರಿಕವರಿ ಏಜೆಂಟಾಗಿ ಕೆಲಸ ಮಾಡ್ತಾಯಿದ್ದೆ. ಆವಾಗ ನನಗೆ ಪರಿಚಯ ಇತ್ತು. ಸೊ ಅದರಿಂದ ನನಗೆ 7 ವರ್ಷದಿಂದನೂ ಪರಿಚಯ ಸರ್.
ಓಕೆ ಮೇಡಮ್, ಇತ್ತೀಚೆಗೆ ಫಂಕ್ಷನ್ ಮಾಡಿದ್ವಿ ನಾವು ಒಂದು ಶಂಕರ್ನಾಗ್ ದಿನಾಚರಣೆ ಪ್ರಯುಕ್ತ ಚಾಲಕರ ದಿನಾಚರಣೆ.
ಹಾಂ, ಹ್ಞೂ, ಹೌದು ಸರ್.
ಅದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಈ ಕಾರ್ಯಕ್ರಮದ ವಿಶೇಷ ಏನು? ಈಗ ಮೊನ್ನೆ ನಡೀತಲ್ಲ ಆ ಕಾರ್ಯಕ್ರಮ.
ಸರ್, ಮೊದಲಿಗೆ ಫಸ್ಟು ಶಂಕರ್ನಾಗ್ ದಿನಾಚರಣೆಗೆ ಬಂದಂತಹ ಎಲ್ಲ ನಮ್ಮ ಆಟೋ ಚಾಲಕರಿಗೂ ತುಂಬ ಹೃದಯದ ಧನ್ಯವಾದಗಳು. ತುಂಬ ಯಶಸ್ವಿಯಾಗಿ ನಡೆಸ್ಕೊಟ್ರು. ಸೊ ನಾನು ನೋಡಿರೋ ಪ್ರಕಾರ ಮೊದಲಿಂದ ಫಸ್ಟು 6 ವರ್ಷನೂ ಆಟೋ ಡೇ ಅಂತ ಸೆಲೆಬ್ರೇಷನ್ ಮಾಡ್ತಾಯಿದ್ರು. ಸೊ ಈ ವರ್ಷ ವಿಭಿನ್ನವಾಗಿ 6 ಸಂಘಟನೆ ಒಕ್ಕೂಟದಲ್ಲಿ ಮಿತ್ರ ಸಂಘಟನೆಗಳು ಯಾವುದು 6 ಸಂಘಟನೆಗಳು ಸೇರಿ ಮಾಡಿದ್ರಲ್ಲ, ಸೊ ಇದು ತುಂಬ ವಿಭಿನ್ನವಾಗಿತ್ತು. ಚಾಲಕರ ದಿನಾಚರಣೆ ಅಂತ ಮಾಡಿದ್ರು, ತುಂಬ ಅದ್ಧೂರಿಯಾಗಿ ಮಾಡಿದ್ರು. ತುಂಬ ಅಂದರೆ ತುಂಬ ಸರ್ಪ್ರೈಸ್ ಆಗಿತ್ತು, ಚೆನ್ನಾಗಿತ್ತು ಸರ್. ಇದು ನನಗೆ 6ನೇ ವರ್ಷದಲ್ಲಿ ಅಂದರೆ ಹೋದ ವರ್ಷ ನನಗೆ ನನ್ನ ಗೋಲ್ಡ್ ಮೆಡಲ್ ಸಿಕ್ಕಿದ್ರೂ ಸಹ ಅಷ್ಟು ಖುಷಿ ಅನ್ನಿಸ್ತಾ ಇದೆ. ಈ ವರ್ಷ ನನಗೆ ನಮ್ಮ ರಘು ಅಣ್ಣ ನೇತೃತ್ವದಲ್ಲಿ ಒಂದು ಎಲೆಕ್ಟ್ರಿಕಲ್ ಗಾಡಿನೂ ಕೊಟ್ಟರು. ಸೊ ಅದನ್ನು ತುಂಬ ಖುಷಿ ಕೊಡ್ತಾ ಇದೆ. ಮತ್ತು ತುಂಬ ಅಂದರೆ ತುಂಬ ಚೆನ್ನಾಗಿ ನಡೀತಿದೆ ಸರ್, ಅದ್ಧೂರಿಯಾಗಿ ಪ್ರೋಗ್ರಾಮ್ ನಡೆದಿದೆ ಸರ್.
ಎಲೆಕ್ಟ್ರಿಕ್ ಗಾಡಿ ಕೊಟ್ಟರು ಅಂದರೆ ಮೇಡಮ್ ಯಾವ ಥರ ಮೇಡಮ್?
ಸರ್, ಒಂದು ಸ್ಪಾನ್ಸರ್ ಅದೇ ಆಗಿತ್ತಲ್ವಾ, ಎಕ್ಸ್ ಪಾಯಿಂಟ್ ಅಂತ.
ಹಾಂ,
ಸೊ ಆ ಎಲೆಕ್ಟ್ರಿಕಲ್ ಗಾಡಿ ಕೊಟ್ಟರು. ನಮ್ಮ ಹೆಣ್ಮಕ್ಳಲ್ಲಿ ಯಾರಿಗಾದ್ರೂ ಒಬ್ರಿಗೂ ಕೊಡಬೇಕು ಅಂತ ಹೇಳ್ಕೊಂಡಿದ್ರು. ಸೊ ಅಣ್ಣ ಕೊಟ್ಟಿರೋ ಭರವಸೆ ಪ್ರಕಾರ ವಿಸ್ಮಯ ಅವ್ರಿಗೂ ಕೊಟ್ಟರು. ಸೊ ನನಗೂ ಕೊಟ್ಟರು ಒಂದು ಎಲೆಕ್ಟ್ರಿಕಲ್ ಆಟೋ, 15 ನಿಮಿಷಕ್ಕೆ ಫುಲ್ ಚಾರ್ಜ್ ಆಗೋದು. ಸೊ ಅದು ಚೆನ್ನಾಗಿದೆ ಸರ್ ಗಾಡಿ. ಇನ್ನೂ ಡೆಲಿವರಿ ತೊಗೊಂಡಿಲ್ಲ, ತಗೊಂಡ್ಮೇಲೆ ಅದು ಬರುತ್ತೆ ಸರ್, ತಗೋಬೇಕು.
ಓಕೆ.
ಹ್ಞೂ,
ಬಂದಾಗ ಮೇಡಮ್ ಅದು ಒಂದ್ಸತಿ ನಾವು ವಿಡಿಯೋ ಮಾಡೋಣ.
ಖಂಡಿತ ಸರ್, ಖಂಡಿತ.
ಮೇಡಮ್, ಈಗ ಏನು ಅಂತಂದರೆ ನೀವು ಮಾಮೂಲಿ ಡ್ಯೂಟಿ ಮಾಡ್ತಾ ಇರ್ತೀರಾ, ಒಂದು ಸಂಘಟನೆಯಲ್ಲಿ ಇದ್ದೀರಾ. ಸಂಘಟನೆ ಅಂದರೆ ಕಷ್ಟ ಸುಖಕ್ಕೆ ಸ್ಪಂದಿಸೋ ಅಂಥದ್ದು ಕೇಳಿದ್ದೀವಿ ನಾವು.
Yes sir.
But ಈ ಥರ ಒಂದು ಆಟೋ ಗಿಫ್ಟಾಗಿ ನಿಮಗೆ ಬರೋಂಥದ್ದು, ಆ ರಘು ಸರ್ ನಿಮ್ಗೆ ತೀರ್ಮಾನ ಮಾಡಿದ್ದು, ಅದೇನು ಅನಿಸುತ್ತೆ ಮೇಡಮ್?
ಹ್ಞೂ ಹ್ಞೂ,
ಅದು ಸಾಧಾರಣ ಒಂದು ವಿಷಯ ಅಲ್ಲ.
ಹೌದು ಸರ್, ಹೌದು ಸರ್. ಇದು ತುಂಬ ಖುಷಿ ಅಂತದೆ. ಎಲ್ಲ ಸಂಘಟನೆಯಲ್ಲಿ ಇದು ಮಾಡ್ತಾರೆ ಅನ್ನೋದು ನಾವು ಕೇಳ್ಪಟ್ಟಿಲ್ಲ. ಬಟ್ ನಾನು ನೋಡಿರೋ ಪ್ರಕಾರ ನಮ್ಮ ಪೀಸ್ ಆಟೋದಲ್ಲೇ ಈ ಸಂಘಟನೆಯಲ್ಲಿ ನಮ್ಮ ಹೆಣ್ಮಕ್ಳಿಗೆ ಅಂತ ಒಂದು ಒಳ್ಳೆ ಸ್ಥಾನಮಾನಗಳೆಲ್ಲ ಸಿಗ್ತಾ ಇದೆ. ಸೊ ಇದರಲ್ಲಿ ಮಾತ್ರ ನಮ್ಗೆ ಈ ಥರ ಸಿಗ್ತಾ ಇದೆ ಸರ್. ತುಂಬ ಖುಷಿ ಆಗ್ತಾ ಇದೆ ನಮಗೆ. ಒಂದು ಎಲೆಕ್ಟ್ರಿಕಲ್ ಗಾಡಿ ಅಣ್ಣ ಒಂದು ಡೌನ್ ಪೇಮೆಂಟ್ ಮಾಡಿ EMI ಕಟ್ಟೋದಕ್ಕೆ ಈ ಥರ ಕೊಟ್ಟಿರೋದು ತುಂಬ ಖುಷಿ ಆಗ್ತಾ ಇದೆ ಸರ್.
ಎಷ್ಟು ಡೌನ್ ಮಾಡಿದ್ದಾರೆ ಮೇಡಮ್ ಡೌನ್ ಪೇಮೆಂಟು?
ಸರ್, 40,000 ಅದು. ಹೌದು, ಕಟ್ಟಿಕೊಟ್ಟಿದ್ದಾರೆ ಸರ್.
40,000 ಡೌನ್ ಪೇಮೆಂಟ್ ಮಾಡಿ ನಿಮಗೆ ಇನ್ನು ಮುಂದೆ ನೀವು ಅದನ್ನು
EMI ಕಟ್ಕೊಂಡು ಹೋಗ್ಬಿಟ್ಟು ನಾವು ಉಳಿಸ್ಕೊತೀವಿ, ಉಳಿಸ್ಕೊಂಡೇ ಉಳಿಸ್ಕೊತೀವಿ ಸರ್. ಅಣ್ಣ ಕೊಡಿಸಿರೋದು ಅಂದಮೇಲೆ ನಮ್ಗೆ ತುಂಬ ಇಷ್ಟಪಟ್ಟಿರೋದು, ನಾವು ಉಳಿಸ್ಕೊಂಡೇ ಉಳಿಸ್ಕೊತೀವಿ ಸರ್.
ಓಕೆ ಮೇಡಮ್. ಪರ್ಸ್ನಲ್ ಆಗಿ ರಘು ಸರ್ ಬಗ್ಗೆ ಏನಾದ್ರು ಹೇಳೋದಾದರೆ ಮೇಡಮ್ ಏನು ಹೇಳ್ಬೋದು?
ನಗುವಿನ ಒಡೆಯ, ಒಳ್ಳೆ ವ್ಯಕ್ತಿತ್ವದ ಒಳ್ಳೆ ಮನುಷ್ಯ, ಮತ್ತು ಅಣ್ಣ ಅನ್ನೋ ಪದಕ್ಕೆ ಅರ್ಥ ಅಂದರೆ ಅಣ್ಣ ಅಣ್ಣನೇ ಸರ್. ತುಂಬ ಹೃದಯವಾಗಿ ಹೇಳ್ತಾ ಇರೋದು ಅಣ್ಣ ಸರ್.
ಓಕೆ. ಮತ್ತು ಮೇಡಮ್, ಪೀಸ್ ಆಟೋದಲ್ಲಿ ಇನ್ನೂ ಎಷ್ಟು ಜನ ಮಹಿಳೆ ಚಾಲಕರಿದ್ದಾರೆ?
ಸರ್, ಸದ್ಯಕ್ಕೆ ಇವಾಗ ನಾವೊಂದು 35 ಜನ ಹೆಣ್ಮಕ್ಳಿದ್ದೀವಿ ಸರ್ ಪೀಸ್ ಆಟೋದಲ್ಲಿ.
ಹಾಂ, ಎಲ್ಲರೂ ತೃಪ್ತಿ
ಎಲ್ಲರೂ ಅಷ್ಟೇ ಸರ್, ತುಂಬ ಖುಷಿಯಿಂದ ಇದ್ದಾರೆ ಅವರು. ಎಲ್ಲ ಇವಾಗ ಬಂದಿರೋ ಹೊಸ ಚಾಲಕಿಯರು ಬಂದು ಫಸ್ಟ್ ಪ್ರೋಗ್ರಾಮ್ ನೋಡಿರೋದು ತುಂಬ ಅಂದರೆ ತುಂಬ ಖುಷಿ ಪಟ್ಟಿದ್ದಾರೆ ಸರ್. ಅವ್ರಿಗೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಯಾರ್ಯಾರು ಆಟೋಗಳು ತಂದಿದ್ರು ಅವ್ರಿಗೆಲ್ಲ ಈ ಸಮವಸ್ತ್ರಗಳೆಲ್ಲ ಯೂನಿಫಾರ್ಮ್ ಅಂತ ಕೊಟ್ಟಿದ್ದಾರೆ, ಹೆಣ್ಮಕ್ಳಿಗೆ ಸ್ಯಾರೀಸ್ ಕೊಟ್ಟಿದ್ದಾರೆ. ಸೊ ಇವ್ರಿಗೆಲ್ಲರಿಗೂ ತುಂಬ ಖುಷಿ ತಂದಿದೆ. ಇದೇ ಫಸ್ಟ್ ಪ್ರೋಗ್ರಾಮ್ ಈ ಥರ ನೋಡ್ತಾ ಇರೋದು ಅಂತ ಹೇಳಿದ್ರು ಸರ್.
ಮೇಡಮ್? ಏನಕ್ಕೆ ಅಂತಂದರೆ ಈ ಮಹಿಳೆಯರಿಗೆ ಯಾವುದೇ ಒಂದು ಕೆಲಸ ಮಾಡಲಿ ಅವರು, ಅವ್ರಿಗೊಂದು ಶೋಷಣೆ ಅನ್ನೋದು ಇರುತ್ತೆ. ಅಂದರೆ ನಿಮ್ಮ ಒಂದು ಸಂಘಟನೆಯಲ್ಲಿ ಯಾವ ರೀತಿ ಎಲ್ಲ ಗಂಡಸರೇ ಜಾಸ್ತಿ ಇರ್ತಾರಲ್ವಾ, ಇವ್ರಿಗೆಲ್ಲ ಮರ್ಯಾದೆ ಸಿಗುತ್ತಾ, ಯಾವ ರೀತಿ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರಾ ಕಷ್ಟ ಸುಖಕ್ಕೆ?
ಹ್ಞೂ, ಖಂಡಿತ ಸರ್. ಇದು ನಮ್ಮದು ಈ ಸಂಘಟನೆಯಲ್ಲಿ ಮಾತ್ರ ಹೆಣ್ಮಕ್ಳಿಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ, ಒಳ್ಳೆ ಪ್ರಿಫರೆನ್ಸ್ ಕೊಡ್ತಾರೆ. ಮತ್ತು ಹೆಣ್ಮಕ್ಳದ್ದು ಏನೇ ಒಂದು ಸಮಸ್ಯೆ ಆಗಿ ಗ್ರೂಪಲ್ಲಿ, ನಮ್ಮದು ಗ್ರೂಪ್ಗಳಿದೆ ಸರ್, ಪೀಸ್ ಆಟೋದು ಗ್ರೂಪ್ಸ್ ಇದೆ. ಆ ಗ್ರೂಪಲ್ಲಿ ಏನೇ ಒಂದು ಸಮಸ್ಯೆ ಆಗಿ ಲೈವ್ ಲೊಕೇಶನ್ ಹಾಕ್ಬಿಟ್ಟು ಒಂದು ವಾಯ್ಸ್ ರೆಕಾರ್ಡ್ ಹಾಕಿದ್ರೆ ಸಾಕು, ಇಮಿಡಿಯೇಟ್ ಅಲ್ಲಿ ನಿಯರ್ ಬೈ ಇರೋ ಎಷ್ಟೋ ಜನ ಆಟೋ ಚಾಲಕರು ಹೆಣ್ಮಕ್ಳ ಕಷ್ಟಕ್ಕೆ ಸ್ಪಂದಿಸಿದ್ದಾರೆ, ಅವ್ರಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಸರ್. ಇದಕ್ಕೆ ಸಾಕ್ಷಿನೇ ತುಂಬ ಉದಾಹರಣೆಗಳಿವೆ. ಸೊ ನಾನು ನೋಡಿರೋ ಪ್ರಕಾರ ಸುಮಾರು ಜನ ಹೆಣ್ಮಕ್ಳಿಗೆ ಒಳ್ಳೆ ಕಷ್ಟಕ್ಕೆ ಒಳ್ಳೆ ಸಹಾಯ ಮಾಡ್ತಾರೆ ಸರ್.
ಓಕೆ ಮೇಡಮ್, ಮತ್ತೆ ಪರ್ಸ್ನಲ್ ಆಗಿ ಹೇಳ್ಬೇಕು ಅಂದರೆ ನೀವು ಅನೇಕ ಮಹಿಳಾ ಚಾಲಕಿಯರಿಗೆ ಟ್ರೈನಿಂಗ್ ಕೊಡ್ತೀರಾ, ಅದು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ, ಅದು ಯಾವ ರೀತಿ ಮಾಡ್ತೀರಾ?
ಹೌದು ಸರ್. ಸರ್, ಆ್ಯಕ್ಚುಲಿ ನಾನು ಮುಂಚೆಯಿಂದನೂ ಟ್ರೈನಿಂಗ್ ಕೊಡ್ತಾಯಿದ್ದೆ. ಕೊರೋನಾ ಬರೋಕ್ಕಿಂತ ಮುಂಚೆಯಿಂದನೂ ನಾನು ಬೇರೆ ಫೌಂಡೇಶನಲ್ಲಿ, ಅದೂ ನಮ್ಮ ರಘು ಅಣ್ಣ ಅವರೇ ರೆಫರ್ ಮಾಡಿರೋದು, ಯುವ ಚಿಂತನ ಫೌಂಡೇಶನ್ ಅಂತ, ಅದು ಅವರೇ ರೆಫರ್ ಮಾಡಿದ್ದು. ಅದರಲ್ಲಿ ನಾನು ಟ್ರೈನಿಂಗ್ ಕೊಡ್ತಾಯಿದ್ದೆ. ಆವಾಗಲೂ ಅದಕ್ಕೂ ನಾನು ಒಂದು 25 ಜನ ಹೆಣ್ಮಕ್ಳಿಗೆ ಕೊರೋನಾ ಬರೋಕ್ಕಿಂತ ಮುಂಚೆ ಟ್ರೈನಿಂಗ್ ಕೊಟ್ಟು ಅವ್ರಿಗೂ DL ಮಾಡಿಸಿದ್ದೆ. ಸೊ ಅವ್ರನ್ನೆಲ್ಲರೂ ಅಮೆಜಾನ್ನಲ್ಲಿ ಡೆಲಿವರಿ ಅಸೋಸಿಯೇಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಸೊ ಬ್ಯಾಂಗ್ಳೂರಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳಾ ಅಸೋಸಿಯೇಟ್ ಐತೆ ಅಂದಾಗ ನಾವೇ ಸ್ಟಾರ್ಟ್ ಮಾಡಿದ್ದು ಅನಿಸುತ್ತೆ. ಸೊ ಎಲೆಕ್ಟ್ರಾನ್ ಸಿಟಿನಲ್ಲಿ ಇತ್ತು ಅದು ಅಮೆಜಾನ್ನಲ್ಲಿ. ಅದಾದಮೇಲೆ ಕೊರೋನಾ ಬಂದಾದಮೇಲೆ ಇಡೀ ಪ್ರಪಂಚಕ್ಕೆ ಕಷ್ಟಗಳಾಗೋಗಿತ್ತು.
ಹೌದು.
ಸೊ ಅದರಿಂದ ಆಮೇಲೆ ಬೇರೆ ಬೇರೆ ಆಗಿ ಮತ್ತೆ ಆಮೇಲೆ ಡೆಲಿವರಿ ಅಸೋಸಿಯೇಟ್ ಆಗಿ ಮತ್ತೆ ಅದೇ ಕೆಲಸ ಮುಂದುವರಿಸ್ತಾ ಇದ್ದಾರೆ. ಅದರಲ್ಲೂ ಸುಮಾರು ಜನ ಹೆಣ್ಮಕ್ಳು, ಕೆಲವೊಂದು ಹೆಣ್ಮಕ್ಳು ಆಟೋ ಫೀಲ್ಡ್ಗೆ ಬಂದ್ಬಿಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ಜನ ಹೆಣ್ಮಕ್ಳು ಮಾತ್ರ ಅಲ್ಲೇ ಅಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಅಂದರೆ ಮೇಡಮ್, ಬೆಂಗಳೂರು ನಗರದಲ್ಲಿ ಮಹಿಳೆಯರ ಆಟೋ ಓಡಿಸೋದಕ್ಕೆ ಅವ್ರಿಗೆ ಇಚ್ಛಾಶಕ್ತಿ ಇದೆಯಾ ಮೇಡಮ್?
ಖಂಡಿತ ಇದೆ ಸರ್, ಇಚ್ಛಾಶಕ್ತಿಯಿಂದನೇ ಬರ್ತಾ ಇದ್ದಾರೆ ಮತ್ತು ಸ್ವಾವಲಂಬಿಯಾಗಿ ಬದುಕಲ್ಲಿ ಬರ್ತಾ ಇದ್ದಾರೆ. ಅವರು ತನ್ನ ಕಾಲ ಮೇಲೆ ನಿಂತ್ಕೊಂಡು ಯಾರ ಹಂಗಲ್ಲೂ ಬದುಕಬಾರ್ದು ಅಂತ ಬರ್ತಾ ಇದ್ದಾರೆ ಸರ್. ತುಂಬ ಇಷ್ಟಪಟ್ಟು ಬರ್ತಾ ಇದ್ದಾರೆ ಸರ್.
ಅಂದರೆ ಮೇಡಮ್, ನಿಮ್ಮ ಹತ್ರ ಟ್ರೈನಿಂಗ್ ತಗೋಬೇಕು ಅಂತಂದರೆ ಈಗ ಈ ವಿಡಿಯೋ ನೋಡ್ತಾರಂತ ಕೆಲವು ಮಹಿಳೆಯರಿಗೆ ಅನ್ಸ್ಬೋದು ನಾವು ತಗೋಬೇಕು ಅಂತ, ಅವ್ರಿಗೇನು ಅರ್ಹತೆ ಇರಬೇಕು ಮೇಡಮ್?
ಏನು ಅರ್ಹತೆ ಬೇಡ ಸರ್, ಎಜುಕೇಷನ್ ಬೇಡ, ಏನೂ ಬೇಡ. ತನ್ನ ಕಾಲ ಮೇಲೆ ನಿಂತ್ಕೊಂಡು ಸ್ವಾವಲಂಬಿಯಾಗಿ ಬದುಕಲ್ಬೇಕು ಅಂತೇಳೋ ಬುದ್ಧಿ ಇದ್ದರೆ ಸಾಕು ಸರ್. ಮತ್ತು ಅವರ ಇಚ್ಛೆ ಇದ್ದರೆ ಸಾಕು ಸರ್. ಮತ್ತು ಆಮೇಲೆ ಕೆಲವೊಂದು ನಾವು ನೋಡಿರೋ ಪ್ರಕಾರ ಎಲ್ಲ ಸಿಂಗಲ್ ಪೇರೆಂಟ್ಸೇ ಸರ್. ಸುಮಾರು ಜನ ಹೆಣ್ಮಕ್ಳು ಶೋಷಣೆಗೊಳಗಾಗಿ ಸಿಂಗಲಾಗಿ ಬದುಕ್ತಾ ಇದ್ದಾರೆ. ಒಂದು ಹೆಣ್ಣು ಬೇರೆ ಕಡೆ ಕೆಲಸ ಮಾಡಬೇಕು ಅಂದರೆ ಒಂದು ಮನ್ಸು ನೋಡಿ ನೋಡಲ್ಲ, ದೇಹ ನೋಡಿ ಬೇರೆ ಬೇರೆ ಥರ ಮಾತಾಡ್ತಾರೆ. ಸೊ ನನ್ನ ಅನುಭವದ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಅದನ್ನು. ನಾನು ತುಂಬ ಕೆಲಸಗಳು ಮಾಡಿಬಿಟ್ಟು ಎಲ್ಲ ಕೆಲಸ ಮಾಡಿ ಇಲ್ಲಿ ಗಂಟ ಬಂದಿದ್ದೀನಿ. ಅಂದರೆ ಒಂದು ಹೋಟೆಲಲ್ಲಿ ಸರ್ವೆಂಟ್ ಕೆಲಸನೂ ಮಾಡಿದ್ದೀನಿ, ಒಂದು ಆಯಾ ಕೆಲಸ ಮಾಡಿದ್ದೀನಿ, ಎಲ್ಲ ಮಾಡಿ ಇವಾಗ ಒಂದು ಮಟ್ಟಕ್ಕಿದ್ದೀನಿ ಅಂದರೆ ಕಾರಣ ನನ್ನ ಎಲ್ಲ ಕೆಲಸಗಳು ಮಾಡಿ ಅದರಲ್ಲಿ ಫಲ ನೋಡಿಕೊಂಡೇ ನಾನು ಬಂದಿದ್ದೀನಿ. ಸೊ ಅದೇ ಥರ ತುಂಬ ಸುಮಾರು ಜನ ಹೆಣ್ಮಕ್ಳು ಅದೇ ಥರನೂ ಇದು ಮಾಡ್ತಾಯಿದ್ದಾರೆ. ಅಂಥ ಹೆಣ್ಮಕ್ಳಿಗೆ ನನ್ನ ಕಾಲ ಮೇಲೆ ನಿಂತ್ಕೊಂಡು ಸ್ವಾವಲಂಬಿಯಾಗಿ ಬದುಕಬೇಕು ಅನ್ನೋರಿಗೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ. ನಾನು ಬೇಕಾದರೆ ನನ್ನ ನಂಬರ್ ಕೊಡ್ತೀನಿ. ನಾನು ಯಾವಾಗಲೂ ಜೊತೆಯಲ್ಲಿರ್ತೀವಿ. ಮತ್ತು ನಮಗೆ ಇನ್ನೊಬ್ಬರು ಸಾಥ್ ಸಿಕ್ಕಿದ್ದಾರೆ, ತಳಿರು ಫೌಂಡೇಶನಿಂದ ಚಿತ್ರಾ ಮೇಡಮ್ ಅಂತ. ಸೊ ಅವರು ಸಾಥ್ ಸಿಕ್ಕಿದ್ದಾರೆ. ಅವರು ನಮ್ಮ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಟ್ರೈನಿಂಗ್ ಕೊಟ್ಟು ಮತ್ತು ಫ್ರೀಯಾಗಿ DL ಮಾಡಿಸ್ತಾ ಇದ್ದಾರೆ. ಒಂದು ಆ್ಯಕ್ಚುಲಿ ಇವಾಗ ಈಗಿರೋ ಇದರಲ್ಲಿ ಪ್ರಕಾರ ಒಂದು DL ಮಾಡಿಸ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಸೊ ಹೆಣ್ಮಕ್ಳಿಗೋಸ್ಕರ ಅದು ಫ್ರೀಯಾಗಿ DL ಮಾಡಿಸ್ತಾ ಇದ್ದಾರೆ. ಅವರು ಸಾಥ್ ಕೊಡ್ತಾ ಇದ್ದಾರೆ ನಮಗೆ. ಸೊ ಅವರಿಂದ ನಮಗೆ ಸುಮಾರು ಜನ ಹೆಣ್ಮಕ್ಳು ಸಿಗ್ತಾ ಇದ್ದಾರೆ. ಇವಾಗ ಆ್ಯಕ್ಚುಲಿ ಟ್ರೈನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಜಂಬೂ ಸವಾರಿ ದಿಣ್ಣೆನಲ್ಲಿ, ಇನ್ನೊಂದು ಲಗ್ಗೆರೆನಲ್ಲಿ. ಯಾರಾದರೂ ಹೆಣ್ಮಕ್ಳು ಮಾಡ್ತೀನಿ ಅನ್ನೋರಾದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಮಾತ್ರ ಅವ್ರಿಗೆ ಫ್ರೀಯಾಗಿ ಟ್ರೈನಿಂಗ್ ಕೊಟ್ಟು ಫ್ರೀಯಾಗಿ DL ಮಾಡಿಸಿ ಬದುಕೋದಕ್ಕೆ ದಾರಿ ತೋರಿಸ್ತೀವಿ ಸರ್.
ಓಕೆ ಮೇಡಮ್, ತುಂಬ ಖುಷಿ ಆಯಿತು ಮೇಡಮ್ ನಿಮ್ಮ ಜೊತೆ ಮಾತಾಡಿ. ಮೇಡಮ್, ಇವರು ಪರಿಚಯ ಮಾಡಿಸ್ಕೊಡಿ ಮೇಡಮ್ ನೀವೇ.
Thank you so much sir. ಇವರು ಸ್ಪೆಷಲ್ ಅಂದರೆ ಸ್ಪೆಷಲ್ ವ್ಯಕ್ತಿ ಸರ್. ಇವರು ಅಂದರೆ ನಾವು ನೋಡಿರೋ ಪ್ರಕಾರ ಮಂಗಲಮುಖಿಯರು ಅಂದರೆ ನಾವು ಬೇರೆ ಥರನೇ ನೋಡ್ತಾ ಇರ್ತೀವಿ. ಸೊ ಇಂಥವರು ಆಟೋ ಓಡಿಸಿ ಜೀವನ ಮಾಡ್ತಾರೆ ಅನ್ನೋರಾದರೆ ತುಂಬ ಹೇಳೋಕ್ಕಾಗಲ್ಲ ಸರ್. ನಮಗೆ ಹಾರ್ಟ್ ಟಚ್ ಆಗಿಬಿಟ್ಟಿದ್ದಾರೆ ಇವರು. ನಮ್ಮ ಹೆಣ್ಮಕ್ಳಲ್ಲಿ ನಮ್ಮ ಅಕ್ಕ ತಂಗಿಯರ ಥರ ಇವರು ತುಂಬ ಅಂದರೆ ತುಂಬ ಸ್ಪೆಷಲ್ಲು. ಇವ್ರಿಗೆ ಹೇಳೋಕ್ಕೆ ನಮ್ಮ ಪದಗಳೇ ಆಗಲ್ಲ ಸರ್. ಅಂಥ ಸ್ಪೆಷಲ್ ಪರ್ಸನ್ಗೆ ನಮ್ಮ ಅಣ್ಣನ ಕಡೆಯಿಂದನೂ ಒಂದು ಒಳ್ಳೆ ಸಹಾಯ ಆಗಿದೆ. ಅವ್ರ ಬಾಯಿಂದನೇ ಕೇಳೋಣ ಸರ್.